ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಮತ್ತು ಸುದ್ದಿ ಮಾಧ್ಯಮಗಳಲ್ಲಿ ವ್ಯಾಪಕ ಚರ್ಚೆಗೆ ಆಸ್ಪದವಾಗುತ್ತಿರುವ ಭವಿಷ್ಯವಾಣಿಗಳಿಂದ ಹೆಸರಾಗಿರುವವರು ಬಾಲ್ಕನ್ಸ್ನ ನಾಸ್ಟ್ರಾಡಾಮಸ್, ಅರ್ಥಾತ್ ಬಲ್ಗೇರಿಯನ್ನ ಅತೀಂದ್ರಿಯ ಶಕ್ತಿಯ ಬಾಬಾ ವಾಂಗಾ. ವಾಂಗಾ ನುಡಿದ ಅನೇಕ ಭವಿಷ್ಯವಾಣಿಗಳು ಸತ್ಯದ ತಲೆ ಮೇಲೆ ಹೊಡೆದಂತೆ ನಿಜವಾಗಿದೆ. ದಿವಂಗತ ಬಾಬಾ ವಾಂಗಾ ನುಡಿದ ಎರಡ್ ಸಾವಿರದ ಇಪ್ಪತ್ತೈದರ ಭವಿಷ್ಯವಾಣಿಯಲ್ಲಿ ಭೀಕರ ಭೂಕಂಪವೂ ಸೇರಿದೆ. ಈ ವಾರ ಮಯನ್ಮಾರ್ ಭೂಕಂಪದಿಂದ ಸಾವನ್ನಪ್ಪಿರುವವರ ಸಂಖ್ಯೆ ಸಾವಿರದ ಏಳ್ನೂರು ದಾಟಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂಕಂಪನ ಸಂಭವಿಸಲಿದೆ ಎಂಬ ವಾಂಗಾ ಹೇಳಿಕೆಗೆ ನಿರ್ದಿಷ್ಟ ದಾಖಲೆಗಳು ಇಲ್ಲ. ಹೀಗಿದ್ದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾನವೀಯತೆ ಅವನತಿ, ಯುರೋಪ್ನಲ್ಲಿ ಯುದ್ಧ ಭೀತಿ, ಜಾಗತಿಕ ಆರ್ಥಿಕ ವಿಪತ್ತು ಸೇರಿದಂತೆ ಅನೇಕ ವಿಚಾರಗಳನ್ನು ಮುಂದಿಟ್ಟಿದ್ದರು. ಯುರೋಪಿನಲ್ಲಿ ಯುದ್ಧ ಭುಗಿಲೆದ್ದಿರುವುದು ಮತ್ತು ವಿಶ್ವಾದ್ಯಂತ ಆರ್ಥಿಕ ವಿಪತ್ತು ಸಂಭವಿಸುವುದನ್ನು the New York post ವರದಿ ಮಾಡಿದೆ. ಮಾನವೀಯತೆಯ ಅವನತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರಂಭವಾಗುತ್ತದೆ ಮತ್ತು ಐದು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಜಗತ್ತು ಅಧಿಕೃತವಾಗಿ ಕೊನೆಗೊಳ್ಳುತ್ತದೆ ಎಂದು ವಾಂಗಾ ಹೇಳಿದ್ದಾರೆ. ವಾಂಗಾ ಪ್ರಕಾರ ಮಾನವೀಯತೆಯ ಪತನದ ಕಾಲಾನುಕ್ರಮವನ್ನು ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪ್ನಲ್ಲಿ ದೊಡ್ಡ ಸಂಘರ್ಷವು ಜನಸಂಖ್ಯೆಯ ಮೇಲೆ ತೀವ್ರ ಪರಿಣಾಮ ಬೀರಿದೆ ಎಂದು ಬಾಬಾ ಹೇಳಿದರು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮಾನವರು ಶುಕ್ರಗ್ರಹದಲ್ಲಿ ಇಂಧನ ಅನ್ವೇಷಣೆಗೆ ಪ್ರಾರಂಭಿಸುತ್ತಾರೆ. ಎರಡು ಸಾವಿರದ ಮೂವತ್ಮೂರರಲ್ಲಿ ಅಂಟಾರ್ಟಿಕಾದಲ್ಲಿ ಮಂಜುಗೆಡ್ಡೆ ಕರಗುವುದರಿಂದ ಜಾಗತಿಕ ಸಮುದ್ರ ಮಟ್ಟ ಏರಿಕೆಯಾಗಲಿದೆ. ಎರಡು ಸಾವಿರದ ಎಪ್ಪತ್ತಾರರಲ್ಲಿ ಪ್ರಪಂಚದಾದ್ಯಂತ ಬಹು ರಾಷ್ಟ್ರಗಳಲ್ಲಿ ಕಮ್ಯುನಿಸಂ ಹರಡುತ್ತದೆ. ಎರಡು ಸಾವಿರದ ನೂರ ಮೂವತ್ತರಲ್ಲಿ ಮನುಷ್ಯರು ಭೂಮ್ಯಾತೀತ ಜೀವಿಗಳೊಂದಿಗೆ, ಅಂದರೆ ಏಲಿಯನ್ಗಳೊಂದಿಗೆ ಸಂಪರ್ಕ ಸಾಧಿಸುತ್ತಾರೆ. ಮೂರು ಸಾವಿರದ ಐದರಲ್ಲಿ ಭೂಮಿಯು ಮಂಗಳ ಗ್ರಹದ ಜನರೊಂದಿಗೆ ಯುದ್ಧದಲ್ಲಿ ತೊಡಗುತ್ತದೆ ಹಾಗೂ ಐದು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಪ್ರಪಂಚವು ಅಂತ್ಯಗೊಳ್ಳುತ್ತದೆ ಎಂದು ಬಾಬಾ ವಾಂಗಾ ಭವಿಷ್ಯ ನುಡಿದಿದ್ದಾರೆ.